ಪ್ರಧಾನಿ ನರೇಂದ್ರ ಮೋದಿಯವರು ನಿನ್ನೆಯಷ್ಟೇ ಭೂಕುಸಿತದಿಂದ ಹಾನಿಗೆ ಒಳಗಾದ Wayanad ಇನ ಅನೇಕ ಪ್ರದೇಶಗಳಿಗೆ ಬಂದು ಖುದ್ದಾಗಿ ಭೇಟಿ ಕೊಟ್ಟು ಅಲ್ಲಿನ ಅನಾಹುತಗಳು ಯಾವ ರೀತಿಯಾಗಿ ಆಗಿದೆ, ಸದ್ಯದ ಪರಿಸ್ಥಿತಿ ಏನು, ಮುಂದೇನು ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡಿ ಅಧಿಕಾರಿಗಳ ಜೊತೆ ಸಭೆಯನ್ನ ಕೂಡ ನಡೆಸಿದ್ರು. ಭೂಕುಸಿತದ ದುರಂತದಲ್ಲಿ ಎಲ್ಲವನ್ನೂ ಕಳೆದುಕೊಂಡವರಿಗೆ ಸಾಂತ್ವನವನ್ನು ಕೂಡ ಹೇಳಿದ್ರು. ಹಾಗೆ ವಿಮ್ಸ್ ಆಸ್ಪತ್ರೆಗೆ ಬಂದು ಅಲ್ಲಿನ ಗಾಯಾಳುಗಳ ಜೊತೆ ಕೂಡ ಮಾತನಾಡಿ ಅವರಿಗೆ ಧೈರ್ಯ ತುಂಬೋ ಕೆಲಸ ಮಾಡಿದ್ರು. ಹಾಗೆ ಆಸ್ಪತ್ರೆಯ ಹಾಸಿಗೆ ಮೇಲಿದ್ದಂತ ಮಕ್ಕಳನ್ನ ಮುಟ್ಟಿ ತಲೆ ನೇವರಿಸಿ ಸಮಾಧಾನವನ್ನು ಕೂಡ ಮಾಡಿದ್ರು. ಹಾಗೆ ಚಿಕಿತ್ಸೆ ಪಡಿತಾ ಇರೋ ಮಹಿಳೆಯರಿಗೆ ಸಾಂತ್ವನವನ್ನ ಹೇಳ್ತಾ ಮಕ್ಕಳ ಜೊತೆ ಕೂಡ ಮಾತನಾಡಿರೋ ಮೋದಿ ಅವರ ವಿಡಿಯೋ ಸಖತ್ ವೈರಲ್ ಆಗಿದೆ. ಅದರಲ್ಲಿ ಈ ಒಂದು ವಿಡಿಯೋ ತುಂಬಾನೇ ವೈರಲ್ ಆಗ್ತಾ ಇದೆ. ಮೋದಿ ಮಕ್ಕಳ ಜೊತೆ ಆತ್ಮೀಯತೆಯಿಂದ ಇರುವಂತಹ, ಮಕ್ಕಳನ್ನ ಮುದ್ದು ಮಾಡಿರುವಂತಹ, ಮಕ್ಕಳನ್ನ ಎತ್ಕೊಂಡಿರುವಂತಹ ಅನೇಕ ವಿಡಿಯೋಗಳನ್ನ ನೋಡಿದೀವಿ. ಆದ್ರೆ ಈ ವಿಡಿಯೋ ನೋಡಿ, ಈ ಪುಟ್ಟ ಪೋರಿ ಪ್ರಧಾನಿ ಮೋದಿಯವರನ್ನ ಎಷ್ಟೊಂದು ಮುದ್ದು ಮಾಡ್ತಿದ್ದಾಳೆ ನೋಡಿ. ಮೋದಿಯವರ ಗಡ್ಡವನ್ನ ಹಿಡಿದೆಳಿತಾಳೆ, ನನ್ನ ತಾತ ಅನ್ನೋ ರೀತಿಯಲ್ಲಿ ಆಕೆ ಫೀಲ್ ಮಾಡ್ತಿದ್ದಾಳೆ. ಅಂದ್ರೆ ಮೋದಿಯವರನ್ನ ಇಷ್ಟೊಂದು ಹತ್ತಿರವಾಗಿ ಅವರ ಕೆನ್ನೆ, ಮೂಗು, ಗಡ್ಡವನ್ನೆಲ್ಲ ನೇವರಿಸಿ ಮೊಮ್ಮಕ್ಕಳು ತಾತನ ಜೊತೆ ಆಟ ಆಡ್ತಾರಲ್ಲ, ಅದೇ ರೀತಿಯಲ್ಲಿ ಈ ಪುಟ್ಟ ಬಾಲಕಿ ಮೋದಿಯವರ ಜೊತೆ ಬಹಳ ಆತ್ಮೀಯವಾಗಿ ನಡ್ಕೊಂಡ್ಲು. ಈ ವಿಡಿಯೋ ಅಂತೂ ಸಖತ್ ವೈರಲ್ ಆಗ್ತಾ ಇದೆ. ಯಾಕಂದ್ರೆ ಮೋದಿಯವರು ಕೂಡ ಆ ಪುಟ್ಟ ಮಗು ತನ್ನ ಕೆನ್ನೆಯನ್ನೆಲ್ಲ ಹಿಡಿದು ಹೀಗೆಲ್ಲ ತುಂಟಾಟ ಮಾಡ್ತಾ ಇದ್ರು ಅದನ್ನ ಎಂಜಾಯ್ ಮಾಡ್ತಾ ಆ ಮುಗ್ಧ ಮಗುವಿನ ತುಂಟಾಟಕ್ಕೆ ಮನಸೋತಿದ್ದಾರೆ. ಅಂದ್ರೆ ಆಸ್ಪತ್ರೆಯಲ್ಲಿರಬಹುದು, ತನ್ನವರನ್ನೆಲ್ಲ ಕಳೆದುಕೊಂಡು ಆಸ್ತಿ ಪಾಸ್ತಿ ಎಲ್ಲ ಕಳೆದುಕೊಂಡು ಸಂಕಷ್ಟದಲ್ಲಿದ್ದಾರೆ Wayanad ಇನ ಜನತೆ. ಇದರ ಮಧ್ಯೆ ಈ ಪುಟ್ಟ ಬಾಲಕಿ ಮೋದಿಯವರನ್ನ ನೋಡಿದ ತಕ್ಷಣ ತಾತನ ಜೊತೆ ಆಟ ಆಡೋ ರೀತಿಯಲ್ಲಿ ಹೊಂದ್ಕೊಂಡು ಖುಷಿಯಾಗಿದ್ಲು.